ಹಾಕ್ರೆ ಹಾಕ್ರೆ ಸ್ಟೆಪ್ ಹಾಕ್ರೆ. ಸೊ ಸ್ನೇಹಿತರೆ, ಹೋಟೆಲ್ ಸೀತಾ ನದಿ ಒಳಗೆ ಊಟ ಆಯಿತು. ಲಾರಿ ಹಿಂದೆ ಬರ್ತಾ ಇದೆ. ಸೊ ಇಪ್ಪತ್ತೇಳು ಜನ ಮೆಂಬರ್ ಈ ಗ್ರೂಪ್ ಒಳಗೆ ರೈಡ್ ಮಾಡ್ತಾ ಇರೋದು. ಇವಾಗ ಫೋಟೋ ಸೆಷನ್ ನಡೀತಾ ಇದೆ. ಶ್ರೀಹರಿ ಇಬ್ಬರು ಫೋಟೋ ತೆಗಿತಾ ಇದ್ದಾರೆ ನೋಡ್ರಿ ಅಲ್ಲಿ. ಸೊ ಸ್ನೇಹಿತರೆ, ಇಪ್ಪತ್ತೇಳು ಬೈಕ್ ಒಂದೇ ಸತಿ ಹೋಗ್ತಾ ಇದೀವಿ ಇವಾಗ. ನಾನೇ ಲಾಸ್ಟು. ಸೇಫ್ ರೈಡ್ ಮಾಡೋದೇ ಬೆಸ್ಟ್ ಅಲ್ಲ, ಸುಮ್ಮನೆ ಯಾಕೆ ಎಲ್ಲರೂ ಒಂದು ಹತ್ರ ಸ್ಟೇಗೆ ಹೋಗಲೇಬೇಕು. ಒಂಥರ ಇರುವೆ ಸಾಲು ಕಟ್ಟಿದಂಗೆ ಆಗಿದೆ ಸ್ನೇಹಿತರಿದ್ದ. ಈ ಥರ ಒಂದ್ಸತಿ ನಮ್ಮ ಹಳ್ಳಿ ಕಡೆ ಬರ್ಬೇಕೆಲ್ಲ, ಸೂಪರ್ ಆಗಿರೋದು ನೋಡೋಕೆ. ಆ ಸುಮ್ಮ ಸುಮ್ಮನೆ ಹಾರ್ನ್ ಹೊಡಿತಾ ಇರ್ತೇನೆ ಒಂದೊಂದ್ಸತಿ, ಯಾಕಂತ ನನಗೆ ಅರ್ಥ ಆಗಲ್ಲ. ವಿಡಿಯೋ ನೋಡೋಕಾರ ಅನ್ಸುತ್ತೆ ನನಗೆ, ಯಾಕೆ ಹಿಂಗೆ ಹಾರ್ನ್ ಹೊಡಿತೀನಿ ಸುಮ್ಮ ಸುಮ್ಮನೆ. ಗೋಪಿ ಬ್ರೋ ವಿಡಿಯೋ ಮಾಡಕತ್ತಾರ. ನಂದೊಬ್ಬಂದೇ ಫ್ಲಾಗ್ ಇರೋದು ಕರ್ನಾಟಕ ಬಾವುಟ. ಇಡೀ ಟೀಮ್ ಒಳಗೆ ನಂದೊಬ್ಬಂದೇ ಬಾವುಟ ಇರೋದು, ಯಾರೂ ಕಟ್ಟಿಲ್ಲ.
ಸ್ನೇಹಿತರೆ, ಇಲ್ಲಿಂದ ಸ್ಟೇಗೆ ಹೋಗ್ತಾ ಇದ್ದೀವಿ. ಸ್ಪಾನ್ಸರ್ ಮಾಡಿದ್ದಾರೆ ಅವ್ರು, ಇವಾಗ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದಾರೆ. ಮಣಿಪಾಲ್ ಜಸ್ಟ್ ಇಲ್ಲಿಂದ ಮೂವತ್ತೊಂದು ಕಿಲೋಮೀಟ್ರ್ ಇದೆ ಸ್ನೇಹಿತರೆ. ಫುಲ್ ಕಾರೊಳಗೆ ಹೋಗ್ತಾ ಇದೀವಿ ಇವಾಗ. ನೋಡ್ರಿ ಹೇಗೆ ಕಾಣ್ತಾ ಇದೆ ಬೈಕಿನ ಸಾಲುಗಳು. ಇದು ನನಗೆ ಫಸ್ಟ್ ಎಕ್ಸ್ಪೀರಿಯನ್ಸು ಈ ಥರ ಗ್ರೂಪ್ ರೈಡ್ ಒಳಗೆ ಇಷ್ಟೊಂದು ಬೈಕ್ ನಡುವೆ ಹೋಗ್ತಾ ಇರೋದು.
ಕಡಲನು ಕಾಣ ಹೊರಟಿರೋ ಕರಗೋ ಕರಗೋ ಮುಗಿಲೇ, ಕಿರಣವು ಮುಗಿಲ ಕೇಳಿದೆ, ನಾನು ಜೊತೆಗೆ ಬರಲೇ. ಅಲ್ಲೊಂದಿದೆ ದೋಣಿ ತೇಲಾಡುತ್ತಾ, ಏಕಾಂತವಾಗಿ ಈಗ ಮರೆಯಾಗುತ್ತಾ, ನಾವೇ ಕಂಡ ಕನಸೋ ಅನಲೇ, ಅದಕ್ಕೆ ನಿನ್ನ ಹೆಸರ ಇಡಲೇ. ಹ್ಮ್, ಹಾ.
ಸ್ನೇಹಿತರೆ, ನೋಡ್ಬೋದು ನೀವು, ವಿಡಿಯೋಗ್ರಾಫರ್ ಭಾಳ ಮುತುವರ್ಜಿಯಿಂದ ವೀಡಿಯೋ ಮಾಡ್ತಾ ಇದ್ದಾರೆ. ಪಾಪ ಎಲ್ಲರೂ ವೀಡಿಯೋ ಮಾಡ್ಕೊಂತ ಬರ್ತಾ ಇದ್ದಾರೆ. ತುಂಬ ಕಷ್ಟ ಬಳಕತ್ಬಿಟ್ಟಾರೆ. ಸೊ ಸ್ನೇಹಿತರೆ, ಸ್ಟೇಗೆ ಬಂದಾಯಿತು. ಗ್ರ್ಯಾಂಡ್ welcome ಅಂತೂ ಇದೆ. ಏನೋ ಒಂಥರ ಹೊಸ ರೀತಿ ಇದೆ ಇದೆ. ಬೈಕರ್ಸಿಗೆ ಇಷ್ಟು ಈ ಥರನೂ welcome ಮಾಡ್ತಾರೆ ಅಂತೇಳಿ ನಾನು ಅನ್ಕೊಂಡಿರಲಿಲ್ಲ. ನೋಡ್ರಿ, ಅಲ್ಲೆಲ್ಲ ಚೆಂಡೆನ ಏನದು, ಚೆಂಡೆ ಇರ್ಬೇಕು, ಚೆಂಡೆ ಅನ್ಸುತ್ತೆ ಅದು. ಈ ಕಡೆ ಅದೇ ಫೇಮಸ್ ಅಲ್ಲ ಕರಾವಳಿ ಕಡೆ. ಪ್ರೀತ್ ರೆಸಾರ್ಟ್ಸ್.
ಸ್ನೇಹಿತರೆ, ಹಾರ ಎಲ್ಲ ಹಾಕಿ welcome ಮಾಡ್ತಾ ಇದಾರೆ. ಇರಲಿ ಇರಲಿ, ಅಲ್ಲಿ ಹಾಕಂತ್ರ. ಹಾಂ, ಹಾಕ್ರಿ ಹಾಕ್ರಿ, ಸ್ಟೆಪ್ ಹಾಕ್ರಿ. ಸ್ನೇಹಿತರೆ, ರೆಸಾರ್ಟಿಗೆ ಬಂದಿದ್ದೀವಿ, ರೂಮಿಗೆ ಚೆಕ್ ಇನ್ ಆಗ್ತಾಯಿದ್ದೀವಿ. ಒಳ್ಳೆ welcome ಸಿಕ್ಕಿದೆ ಮಾತ್ರ ಇಲ್ಲಿ. ನೋಡಿ, ಚೆಂಡೆ ಎಲ್ಲ ಬಡಿತಾ ಇದ್ದಾರೆ ಹೊರಗಡೆ. ಗೋಪಿ ಬ್ರೋ ಎಲ್ಲ ಡೀಟೇಲ್ಸ್ ಕೊಡ್ತಾ ಇದ್ದಾರೆ ರೂಮಿಗೆ.
ಡಾಕ್ಯುಮೆಂಟೇಶನ್ಗೆ ರೂಮ್ಗೆ ಬರ್ತೀನಿ.
ರೆಸಾರ್ಟ್ ಒಳಗೆ ಒಳ್ಳೆ ಗ್ರ್ಯಾಂಡ್ welcome ಸಿಕ್ತು, welcome drink ಸಿಕ್ತು. ಸದ್ಯ ರೂಮ್ ಕಡೆ ನಮ್ಮ ಪಯಣ. ರೂಮ್ ಹತ್ರನೇ ಗಾಡಿನ ಸ್ಟೇ ಮಾಡ್ಕೊಂಬಿಡೋದು. ರೆಸಾರ್ಟು ಹೊಸ್ದಾಗಿ ಓಪನ್ ಆಗಿದೆ ಅನ್ಸುತ್ತೆ ಇದು. ಪಾಪ ಎಲ್ಲರಿಗೂ ಮಾಲಿ ಆಯಿತು, ನನಗೇ ಆಗಲಿಲ್ಲ ನನ್ನ ಗಾಡಿಗೆ ಹಾಕೋಕ್ಕೆ. ಏನು ಮಾಡೋಕ್ಕಾಗಲ್ಲ, ನನಗೆ ಬರತ್ಲ ಕರೆಕ್ಟಾಗಿ ಖಾಲಿ ಆಯ್ತು ಅದು. ನೋ ಪ್ರಾಬ್ಲಮ್, ತಲೆ ಕೆಡಿಸ್ಕೋಬಾರ್ದು. ಸೂಪರ್ ಆಗಿದೆ ರೆಸಾರ್ಟ್ ಹೊರಗಿಂದ ನೋಡೋದಕ್ಕೆ. Restaurant, swimming pool, indoor games ಇದಾವಂತೆ. ನೋಡೋಣ ಯಾವ್ಯಾವ ಸಾಧ್ಯ ಆಗುತ್ತೆ ಎಲ್ಲ ತೋರ್ಸೋದಕ್ಕೆ ಟ್ರೈ ಮಾಡ್ತೀನಿ. ಜಿಮ್ಮು, ಮೆಡಿಕೇಷನ್ ಹಾಲು, ರಿವರ್ ಇದ್ರ. ಸ್ನೇಹಿತರೆ, ಇದೇ ನಾವು ಸ್ಟೇ ಆಗ್ತಿರೋ ರೂಮು. ರೆಸಾರ್ಟ್ ಹೆಸರು ಬಂದ್ಬಿಟ್ಟು ಬ್ರೀತ್ ಅಂತೇಳಿ.
ಏನ ಬ್ರೀತ್ ಬ್ರೀತ್ ಉಸಿರಾಟ.
ಬ್ರೀತ್ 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 ಉಸಿರಾಟ. ಸಖತ್ತಾಗಿದೆ ರೂಮ್ ಮಾತ್ರ. ಹಿಂದ್ಗಡೆ ವ್ಯೂಸ್ ಏನೋ ಕಾಣ್ತತೆ ಇಲ್ಲಿಂದ. ಓ ಸೂಪರ್. ಹಿಂದ್ಗಡೆ ನಾವು ನದಿ ಐತಲ್ಲ ಬ್ರೋ ಇಲ್ಲಿ. ಹಾಂ,
ನದಿ ಇದೆ, ನದಿಯೇ ಓ ನದಿಯೇ.
ಯಾವುದು ನದಿ ಯಾವ್ದಂತ ಗೊತ್ತಾ? ನದಿ ಆಮೇಲೆ ತೋರಿಸ್ತೀನಿ. ಎಲ್ಲ ಇಟ್ಟಿದ್ದಾರೆ ಸ್ನ್ಯಾಕ್ಸು, ವಾಟರು.
ಹ್ಮ್ ನಮಗೆ ತೋರ್ಸ್ಗಿಡ್ಸಿದ.
ಇಲ್ಲ ತೋರಿಸ್ಲಿಲ್ಲ ತಗೊಳ್ರಿ ಅದಕ್ಕೆ. ಫ್ರೂಟ್ಸು, ಗ್ರ್ಯಾಂಡ್ welcome, ಆರೋಗ್ಯರ ಹಾಕಿ ಒಳ್ಳೆ T V setup, window, bed system ಈ ಥರ ಇದೆ ಇದು.
ವಾರ್ಡ್ರೋಬು ನಮ್ಮ ಜರ್ಕಿನ ಅವನ್ನ ಇಡೋಕ್ಕೆ, ಡ್ರೈವಿಂಗ್ ಜಾಕೆಟು, ರೈಡಿಂಗ್ ಜಾಕೆಟ್ ಎಲ್ಲ ಅವ್ರವ್ರ ಮುಂದೆ ಏನು ರೂಮ್ ಇದಾವೆ ಅದ್ರ ಮುಂದೆನೇ ಗಾಡಿಗಳ್ನ ಸೆಟ್ಲ್ ಆಗ್ಬಿಟ್ಟಾರೆ.